ಈಗ ಅಮ್ಮಂಗೆ ಬಾಗಿನ ಕೊಡ್ತಾ ಇದ್ದೀನಿ, ಪ್ರೀತಿಯಿಂದ ಖುಷಿಯಿಂದ ಕೊಡ್ತಾ ಇದ್ದೀನಿ.
Thank you, Shashikala.
ಹಾಗೆ ಇರಿ, ಇನ್ನು ರಾಖಿ ಒಂದು ಬಾಕಿ ಇದೆ, ಹಾಗೆ ಕಟ್ಬಿಡ್ತೀನಿ.
Yes.
ಖುಷಿ ಆಗ್ತಾ ಇದೆಯಾ?
ಖಂಡಿತ.
ಹಾ?
ಖಂಡಿತ ಖುಷಿ ಆಗ್ತಾ ಇದೆ.
ಈ ದಿನ ಅನ್ಕೊಂಡಿದ್ರ ನೀವು?
ಹೆಂಗೆ?
ನನಗೆ ಗೊತ್ತಿಲ್ಲ.
ಹೆಂಗ್ ಗೊತ್ತಿತ್ತು ನೀವು ಬರ್ತೀರಿ?
ನನಗೆ ಗೊತ್ತಿಲ್ಲ ಇದು ಬಂದಿರೋದು. ರಾಖಿ ಹಬ್ಬ ಆಲ್ರೆಡಿ ಆಗಿದೆ, ಇರಲಿ, ಯಾವತ್ತು ಕಟ್ಟಿದ್ರು ರಾಖಿನೇ. ಅಮ್ಮ, ಆಶೀರ್ವಾದ ಮಾಡಿ.
ದೇವ್ರು ಒಳ್ಳೇದ್ ಮಾಡ್ಲಿ. ಅದಕ್ಕೆ ಶೇಕ್ ಹ್ಯಾಂಡ್ ಮಾಡಿ ಸಾಕು, ಶೇಕ್ ಹ್ಯಾಂಡ್ ಮಾಡಿ ಸಾಕು.
ಒಂದು ಖುಷಿ.
Thank you.
ಅಮ್ಮಂಗೆ ಉದ್ಘಾಟನೆ ಮಾಡಕ್ ಬರ್ತಾ ಇರೋದು ಈ ಮೊಡ್ಲಕ್ಕಿ ತುಂಬಿದಂಗೆ ಖುಷಿಯಾಗಿ ಎಲ್ಲ ಒಳ್ಳೇದಾಗಿ ನೆರವೇರ್ಲಿ ಈ ಸಲ ದಸರಾ. ತುಂಬ ಖುಷಿಯಾಗಿ ಬಂದಿರೋರೆಲ್ಲ ಆರೋಗ್ಯವಾಗಿ ಕ್ಷೇಮವಾಗಿ ಅವ್ರವ್ರ ಮನೆಗೆ ಹೋಗ್ಲಿ, ಒಳ್ಳೆ ರೀತಿಯಲ್ಲಿ ನೆರವೇರ್ಲಿ ಅನ್ನೋದೇ ಖುಷಿ. ಧನ್ಯವಾದಗಳು.
ಖಂಡಿತವಾಗಿಯೂ ಇದು ಖುಷಿಯ ವಿಷಯ ಇದು. ಇದನ್ನ ಹಲವಾರು ಪ್ರಭೇದಗಳಲ್ಲಿ ನಾವು ನೋಡ್ಬೋದು. ನೀವು ಚಾಮುಂಡೇಶ್ವರಿ ತಾಯಿ ಅಂತೀರಿ, ನಿಮ್ಮ ಭಾವವನ್ನು ಕೂಡ ನಾನು ಗೌರವಿಸ್ತೀನಿ. ಅನೇಕರು ಇದನ್ನು ನಾಡ ಹಬ್ಬ ಅಂತ ಕರೀತಾರೆ, ಅದನ್ನು ಕೂಡ ಗೌರವಿಸ್ತೀನಿ. ಇದು ಒಂದು ನಮ್ಮ ನಾಡ ಹಬ್ಬ ಮತ್ತು ನೀವೇನು ಚಾಮುಂಡೇಶ್ವರಿ ತಾಯಿ ಅಂತ ಬಹಳ ಪ್ರೀತಿ ಅಭಿಮಾನದಿಂದ ಕರಿತೀರಿ. ಈ ಎಲ್ಲ ನಮ್ಮ ಸಂಸ್ಕೃತಿಯ ಒಂದು ಭಾಗವೇ ಆಗಿದೆ, ಈ ನಾಡಿನ ಒಂದು ಭಾಗವೇ ಆಗಿದೆ. ಹೀಗಾಗಿ ನನಗೂ ಪ್ರಿಯವಾಗಿದೆ. ನಾನು ಕೂಡ ಇದನ್ನು ಗೌರವಿಸ್ತಕ್ಕಂಥ ಒಂದು ಹಬ್ಬ ಆಗದೆ, ಪ್ರೀತಿಯಿಂದ ಪಾಲ್ಗೊಳ್ಳತಕ್ಕಂಥ ಒಂದು ಹಬ್ಬವೇ ಆಗಿದೆ. ಬಾಲ್ಯದಿಂದಲೂ ನಾನು ಯಾವತ್ತಿಗೂ ಕೂಡ ನನ್ನ ತಂದೆ ತಾಯಿಯರ ಜೊತೆಯಲ್ಲಿ ಜಂಬೂ ಸವಾರಿ ನೋಡಲಿಕ್ಕೆ ಹೋಗ್ತಾನೆ ಇದ್ದೆ ನಾನು. ಆದರೆ ಈ ಸಾರಿ ಈ ದಸರಾ ಉದ್ಘಾಟನೆಯ ಸಂದರ್ಭದ ಆಹ್ವಾನವೇ ನನಗೆ ಬಂದಿದೆ. ಹೀಗಾಗಿ ನನಗೆ ಬಹಳ ಸಂತೋಷದ ವಿಷಯ ಇದು.
ಮೇಡಮ್, ನೀವು